ನಾನು ನಗುದ ಮೂಲಕ.
ಚಾಕ್ಲೇಟ್ ಕೊಡ್ತೆ ಬಾರ, ಮಕ್ಕಳು ಮರ್ಯಾದೆ ಕೊಡ್ತಿಲ್ಲ ಮಾರ.
ಮಹಾರಾಜ ನೀನಲ್ಲರ. ಎಲ್ಲರೂ ಕಾಮುಕ ನಂದು.
ನೀ ಯುದ್ಧ ಇನ್ನೂ ಮಾಡ್ಲಲ್ಲ?
ಮಾಡಿ, ಆಮೇಲೆ ವಿಡಿಯೋ ಮಾಡಿ. ಆಮೇಲೆ ಹಾಕಿ.
ಯಾವ ವಿಡಿಯೋ? ಇವ ಮಹಾರಾಜ ಹೌದು ಮಾರ. ಏ ಮಹಾರಾಜ್ರೆ, ಅವ ನನ್ನ ಹತ್ರ ಬಂದ್ಕೊಂಡು ಅವ ಮಹಾರಾಜ ಅಂತ ಇದ್ದ. ಆ ಭಯಂಕರ ಮಾರ. ನಮ್ಮ ಜೊತೆ ಆದಿತ್ಯ ಇದ್ದಾನೆ, ಅವನು ಕಲ್ತಿರೋ ಶಾಲೆ ಇದು. ನಮ್ಮೂರು ಶಾಲೆ. ನಾನು ಇಲ್ಲಿ ಕಲ್ತಿಲ್ಲ, ಬಟ್ ನಮ್ಮೂರು ಶಾಲೆ. ಇಲ್ಲಿಗೆ ಸ್ವಾತಂತ್ರ್ಯ ದಿನಾಚರಣೆಗೆ ಬಂದಿದ್ದೇನೆ.
ಸೇವೆ ಮಾಡೋದು, ದೇಶಕ್ಕೆ ಕೊಡುಗೆ ಕೊಡೋದು ಏನು ಬೇಡ. ಈಗೆಲ್ಲ ಕೊಡುಗೆ ನೋಡ್ತೀವಲ್ಲ ನಾವು, ಯಾಕಂದ್ರೆ ಮಾಧ್ಯಮಗಳ ಒಂದು ಹೋಗ್ಬೇಡ, ದಾಟ್ಬೇಡ. ವೇಟ್ ಮಾಡಿ, ವೇಟ್ ಮಾಡಿ, ವೇಟ್ ಮಾಡಿ.
ಇಷ್ಟು ಜನ ಮಕ್ಕಳು.
Happy Independence Day!
ಸ್ವಾತಂತ್ರ್ಯ ದಿನಾಚರಣೆ ದಿನ.
ಈಗ ನೀ ಎಂತ ಮಾಡೋಕೆ? ಡ್ಯಾನ್ಸ್ ಇತ್ತಾ?
ಹೌದು.
ಎಂತ ಡ್ಯಾನ್ಸ್? ಕತ್ತಿಯಲ್ಲಿ ಹಿಡ್ಕೊ ಬಂದಿದೆ?
ನಾಟಕ ಇತ್ತು.
ಈಗ ನಾಟಕ ಮಾಡ್ತೀಯ ನೀನಾ?
ಹಾ.
ಅದು ಕತ್ತಿ ಅಂತಕ್ಕೆ?
ಕತ್ತಿ ರಾಜ.
ನೀ ರಾಜನಾ?
ಹಾ.
ಓ, ಈಗ ನೀನು ಯುದ್ಧ ಮಾಡೋಕಿತ್ತೀಗ?
ಹಾ, ಯುದ್ಧ ಮಾಡೋಕಿತ್ತು.
ಎಷ್ಟು ಜನರೊಟ್ಟಿಗೆ ಯುದ್ಧ ಮಾಡ್ತೆ?
ಒಂದು 11 ಜನ ಇದೆ.
11 ಜನ ನೀನು ಒಬ್ಬನೇ ಹೊಡುದಾ?
ಹಾ, ಯುದ್ಧ ಮಾಡ್ತೇನೆ.
ನೀವು ಒಬ್ಬನೇ ಹೊಡುಕ್ ಆತ್ತಾ?
ಹುಡುಗ.
ಓಹೋ, ಸರಿ, ಹೋಗಿ ಯುದ್ಧ ಮಾಡಿ.
ಹಾ, ಬಾಯ್ ಬಾಯ್.
ಬಾಯ್ ಬಾಯ್.
ಹೆಬ್ರಿ ಹೈಸ್ಕೂಲಿಗ ಎಲ್ಲ ಶಾಲೆ ಅಂದರೆ ಯಾರ?
ಹ್ಞೂ. ಎಲ್ಲ SR ಮುಟ್ಟ ಬರುತ್ತೆ.
ಓ, ಅಲ್ಲೇ ಇದು ಮಾಡುದಂಬ್ರ.
ಹಾಂ.
ಲಕ್ಕಿ.
ಓ,
ಇವ್ ನನ್ ಬೇಡ ಮರೆ.
ನೀನು ಇದಲ್ಲ ಎಂತ
ಮುಖ್ಯ.
ಮುಖ್ಯಮಂತ್ರಿ?
ಯೂಟ್ಯೂಬಿಗೆಲ್ಲ ಹಾಕ್ತಾರೆ ಮಾರೆ.
ಮುಖ್ಯಮಂತ್ರಿ ಇಲ್ಲಿ ಬನ್ನಿ ಮಾರ.
ಕುರಿಕ ಫಸ್ಟ್ ನಾಟಕ ಲಾಸ್ಟ್ ಅದೆಲ್ಲ.
ಎಂತೆಲ್ಲ ಇತ್ತು ಇವ್ರದ್ದು?
ಎಂತ?
ಏ ಹಾಂ, ನೀ ಮುಖ್ಯಮಂತ್ರಿಗಳು ಹೇಳಿ ಏನೆಲ್ಲ ಇದೆ?
ತೋರಿಸಿ.
ನಿಂಗೆ ತೋರಿಸ್ತೆ ಈಗ ಎಂತೆಲ್ಲ ಇತ್ತು ಈಗ ನಿನ್ನ ನಾಟಕ ಇತ್ತ. ಆಮೇಲೆ
ಅದೇ ಆಗಡ್ತಾರೆ ಮಾಡ್ತೆ.
ಅಯ್ಯೋ, ಅದು ಕತ್ತಿ ಬಿಡು ಮಾರ, ಬಾರ. ಇವ ಕತ್ತಿ ಹಿಡ್ಕೊ ಬತ್ತ ಮಾರ. ಹಾ, ಈಗ ಎಂತೆಲ್ಲ ಎತ್ತೇಳ ಈಗ ನೀ ರಾಜ, ನೀನು ಹೌದ?
ರಾಜ ಅಲ್ಲ ಮರೆ.
ಮತ್ತೆ ರಾಜ ಅಂದ.
ನಾನು ನಗುದ ಮೂಲಕ.
ನೀವು ನನ್ನ ಬಕ್ರ ಮಾಡ್ತಾ ಮಾರೆ, ಮತ್ತಾಗ ರಾಜ ಅಂದೆ.
ರಾಜನೇ.
ರಾಜನೇ. ಈಗ ಯಾವ್ದೆಲ್ಲ ಪ್ರೋಗ್ರಾಮ್ ಇತ್ತು ಹೇಳಿ ಈಗ?
ಈಗ ಡ್ಯಾನ್ಸ್, ನಾಟಕ ಇದೆಲ್ಲ ಇತ್ತು.
ಡ್ಯಾನ್ಸಾ?
ಹಾ.
ಅವ್ರದ್ದಾ ಹುಡ್ಗಿರ್ತಾ?
ಅವ್ರದ್ದೆಲ್ಲ ನಾಟಕ ಎಲ್ಲ ಇತ್ತು.
ಹಾ, ಅದು ಎಷ್ಟು ಡ್ಯಾನ್ಸ್ ಇತ್ತು?
ಒಂದು ನಾಲ್ಕು ಡ್ಯಾನ್ಸ್ ಇತ್ತು.
4 ಡ್ಯಾನ್ಸ್ ಆದ್ಮೇಲೆ ಇದಾ?
ಆಗಲು ವಿಲ್ಡೆ ಕಾಂಬ.
ವಿಡಿಯೋ ಎಂತ ಕದವೆ?
ಕಾಂಬ.
ಯೂಟ್ಯೂಬಿಗೆ ಅಕ್ಕ?
ಹಾ.
ಹಿಂದೆ ಫಸ್ಟ್ ಆಗ್ತೆ ಕಂಪ್ಲೈನ್.
ಹ್ಮ್. ಹಾ, ಕಾಮ ತೋರಿಸಿ.
ಮುಖ್ಯಮಂತ್ರಿಗಳ ಹೇಳ್ರೆ ಮಾತ್ರ ಹಾಕುದು ನಾನು.
ಹಾ, ಹೇಳು. ಹಾಗೆ ಹಾಗೆ.
ಅವನು ಹಾಕುದಾ?
ಹಾ.
ಅವ ಮತ್ತೆ ರಾಜ ಗೀಜ ಅಂತ, ಅವ ರಾಜ ಅಲ್ಲಲ್ಲ.
ರಾಜ ಒಳಗಿದ್ದ ಕಾಕಿ.
ರಾಜ ಒಳಗಿದ್ನಾ?
ಹಾ, ಚೂರು ನಂಗೆ ತೋರಿಸು. ನಂಗೆ ಎಂತ ನೀ ಕೇಳಿ.
ಎಂತ ಈಗ ಯೂಟ್ಯೂಬಿಗೆ ಹಾಕ?
ಹೌದು.
ಎಂತಕ್ಕೆ?
ಎಲ್ಲಾರು ಕಾಂಬುಕ ನಂದು ಯುದ್ಧ.
ನೀ ಯುದ್ಧ ಇನ್ನೂ ಮಾಡ್ಲಲ್ಲ?
ಮಾಡಿ, ಆಮೇಲೆ ವಿಡಿಯೋ ಮಾಡಿ.
ಮಾಡ್ತಾ ಇಲ್ಲ, ಅಲ್ಲೋಯ್ ಮಾಡ್ತಾ ಇಲ್ಲ.
ಹಾ, ಮಾಡ್ತೆ.
ರಾಜ ನಿಮ್ನೆಲ್ಲ ಹೊಡುದಲ್ಲ, ನೀ ರಾಜ ಅಲ್ಲ ಅಲ್ಲ?
ಹಾ.
ಹಂಗ ನೀ ಬೈಯುದಾ?
ಹಾ, ಅಲ್ಲ, ನಾನ್ ರಾಜಂಗ್ ಬೈಯುದು.
ಕಡಿ ಬಿಡ್ತೀನಿ ಒಪ್ಪದ.
ಹಾ.
ಹಾ,
ಅಲ್ಲಲ್ಲ, ಅವನ ನಾನು ಅವನಿಗೆ ಬೈಯುದು.
ರಾಜ ಹೆಂಗು ವಿನ್ನ ಹಾಪದಲ್ಲ, ಹೀರೋ ಎಲ್ಲದ್ರಂಗು ವಿನ್ ಹಾಪದಲ್ಲ.
ಹಾ. ಹಾ.
ನೀನು ಹಂಗಾರೆ ಇದ್ರಂಗೆ ಹೀರೋ ಅಲ್ಲ, ಹಂಗಾರೆ ನೀ ಪೆಟ್ಟು ತಿನ್ಕ.
ಹಾ. ಪೆಡ್ತಿಮ್ದಲ್ಲ.
ಹಾ,
ರಾಜ ಕತ್ತಿಡ್ಕಂತ ನಾನು ಹೋಗಿ ಬೈಯುದು ಅವನಿಗೆ.
ಕಡಿಗಮ್ಮ.
ಅವನು ಹೋಗಿ ನಂಗೆ ಬೈತ.
ಸರಿ ಆಯ್ತು, ಅದನ್ನು ವಿಡಿಯೋ ಮಾಡ್ತಾ ಕಾಂಬ ಹಾಕ್ ಯೂಟ್ಯೂಬಿಗೆ ಹಾಕ್ತಾ ಮಾರೆ.
ಹಾ. ಆಯ್ತು, ಆಮೇಲೆ ಕಳಿಸಿ ಯೂಟ್ಯೂಬಿಗ. ಹಾ, ಬಾಯ್.
ಹಾಂ ಸರಿ, ನಿಧಾನ ಮಾರೆ. ನನ್ನ ಜೊತೆ ನಿನ್ನ ಹೆಸರಂತ?
ಆದಿತ್ಯ.
ನನ್ನ ಜೊತೆ ಆದಿತ್ಯ ಇದ್ದಾನೆ. ಅವ್ನು ಕಲ್ತಿರೋ ಶಾಲೆ ಇದು, ನಮ್ಮೂರು ಶಾಲೆ. ನಾನು ಇಲ್ಲಿ ಕಲ್ತಿಲ್ಲ, ಬಟ್ ನಮ್ಮೂರು ಶಾಲೆ. ಇಲ್ಲಿಗೆ ಸ್ವಾತಂತ್ರ್ಯ ದಿನಾಚರಣೆಗೆ ಬಂದಿದ್ದೇವೆ. ಚಾಕ್ಲೇಟ್ ಕೊಡ್ತೆ ಬಾರ, ಮಕ್ಕಳು ಮರ್ಯಾದೆ ಕೊಡ್ತಿಲ್ಲ ಮಾರೆ. ನಿನ್ನ ನಾಟಕ ಇತ್ತಾ?
ಹ್ಮ್.
ಎಂತ ಮಾಡ್ತೆ ನಾಟಕದಂಗೆ? ನೀ ಮಹಾರಾಜನಾ?
ಅಲ್ಲ.
ಅದು ನಾಟಕ ಇದೆ ಅಂತೆ. ಅವ ಎಂತ ಹೇಳದ್ದವ?
ಹ್ಞೂ.
ಅವಂದು ಎಂತ ಕ್ಯಾರೆಕ್ಟರ್ ಅಂದ್ರೆ ಫಸ್ಟ್ ಮಹಾರಾಜ ಅಂದ, ಕಡಿಕಂಡ್ರೆ ಅವ ಮಹಾರಾಜ ಅಲ್ಲ.
ಹ್ಞೂ.
ಮಹಾರಾಜ ನೀನ್ ಅಲ್ಲರ. ನಾನೇ ಹಾಕಿ.
ಏಯ್, ನೀನ್ ಅಲ್ಲ ಮಾರ, ನೀನ್ ಪೆಡ್ತಿಂಬವ. ಮಹಾರಾಜ ಎಲ್ಲಿದ್ದ?
ನಾವು ಯುದ್ಧಕ್ಕೆ ಬರುದು.
ಏ ಇವ ಮಹಾರಾಜ ಹೌದು ಮಾರ. ಏ ಮಹಾರಾಜ್ರೇ, ಅವ ನನ್ನ ಹತ್ರ ಬಂದ್ಕೊಂಡು ಅವ ಮಹಾರಾಜ ಅಂತ ಇದ್ದ. ಆ ಭಯಂಕರ ಮಾರ. ಯೂಟ್ಯೂಬ್ ಮಾಡಿದೆ, ಈಗ ನಿಂತೆ ಹೋಗ್ಬೇಡ ಅಂತಿ.
ಹಾಯ್, ಸಾಕು ಸಾಕು.
K B N KCB official.
KCB official. ಸಾಕು ಮಾರ್ರೆ, ಅದೆಲ್ಲ ಹಾಕ್ಬೇಡ. ನಾವು ಫೇಮಸ್ ಆದ ಸಾಕು.
ಬಟಾಣಿ ಕಲ್ತಿರೋ ಶಾಲೆ. ಬಟಾಣಿ ಏನಾದ್ರು ಮಾತಾಡಿ ಬಟಾಣಿ ಅವರೇ.
ಬಟಣಿ ಪಾತಿರಿಯಾ ನಿಗಲ್ ಶಾಲೆದ ಬಗ್ಗೆ ನಿಮ್ಮ ಅನಿಸಿಕೆ ಹೇಳಿ ಬೇಗ. ರಶೀದ್ ಬಾಬಾನ ಎಂಟ್ರಿ ಆತಿದ್ದ, ರಶೀದ್ ಬಾಬಾನ ಎಂಟ್ರಿ ಆತಿತ್ತು, ಬೇಗ ಹೇಳುತ್ತೇವೆ.
ನೀವು ಹೇಗೆ ಮುಂದೆ ಬಂದಿದ್ದು?
ರಶೀದ್ ಬಾಬಾ ಈತ ಇದು ಶಾಲೆ ಹಿಸ್ಟ್ರಿ ಇತ್ತವ, ಸುಮಾರು ಕಸರತ್ತೆಲ್ಲ ಮಾಡಿದ್ದೆ.
ಎಂತ ಕಸರತ್ತು ಅಂತ?
ಕಸರತ್ತು ಸುಮಾರು ಮಾಡಿದ್ದೆ, ಶಾಲೆಗೆಲ್ಲ ಬರ್ದೆ.
ಇದೇ ಶಾಲೆಯಾ?
ಇದೇ ಶಾಲೆ.
ಓ, ನೀವಿಬ್ರು ಕಲ್ತದ್ದು ಇದೇ ಶಾಲೆ? ನೀವೆಲ್ರು?
1 2 3 4. ಅವ ಇಲ್ಲ, ಅವ ಡಿಸ್ಕ್ವಾಲಿಫೈ.
ಹೆಂಗಿದ್ದಿತ್ತು ಆಗ, ಹೆಂಗಿತ್ತು ಈಗ ಹೆಂಗಿತ್ತು ಶಾಲೆ ಬಗ್ಗೆ ಹೇಳ್ಕಂಡ್ರೆ?
ಆಗ ಈಗ ನಡಿಲ್ಲ.
ಮಕ್ಕಳು ಕಡಿಮೆ ಇತ್ತಲ್ಲ?
ಆಗ ನೀವು ಉದ್ಧಾರ ಮಾಡ್ಲಿ.
ಆಗ ಅದು ಬಟಾಣಿ ನಟ್ಟದ್ದು ಮರ ಪೂರ ಅದು.
ಹೌದಾ? ನಟ್ಟದ್ಗಿಂತ ಕಿತ್ತಾಗದೆ ಜಾಸ್ತಿಯಾ?
ಒಬ್ಬರು ಬರ್ಪುಣ ಅಂಚಪುರ ಮಾಡ್ತಾ ಇದ್ದಿ ನಂದಿಶ ಮೊಟ್ಟ.
ಬಾ ಬಾ. ಈ ಬೆಲ್ ಯಾರು ಹೊಡಿತಿದ್ದೀರಾ?
ನಂದಿಶ ಬೆಲ್ಲಿಗೆ ಏತು ವರ್ಷ ಆ ಬೆಲ್ಲಿಗೆ ಎಂಕುಲು
ಬೆಲ್ಲ ಇದು ನಂಗೆ ನೀಗ್ತಿಲ್ಲ.
ಅವೊಂದು ಒಳ್ಳೆ ಹಿಸ್ಟ್ರಿ ಇತ್ತಲ್ಲ
ಏ ಇಲ್ಲಿ ಬನ್ನಿ, ಇಬ್ರು ಬನ್ನಿ.
ಎರಡು ಜನ ಬಲ್ಲಿ.
ಕಲ್ತು ಶಾಲೆ ಬಗ್ಗೆ ಮಾತಾಡಿ.
ಏ ಬಟಾಣಿ ಬಲೆ.
ಗಿಡ ನಟ್ಟದ್ದು.
ನೀವು ನಟ್ಟದಿಂದ ಕಿತ್ತದೇ ಜಾಸ್ತಿ ಅಲ್ವಾ? ಕಾಮು ಕಾಮು.
ಪ್ರೈಮರಿ ಲವ್ ಸ್ಟೋರಿ ಹೇಳು ಕೇಳು.
ಹಾ, ಇಲ್ಲಿ ಬಾ, ಇಲ್ಲಿ ಬಾ ಬಟಾಣಿ, ನೀನು ಬಾ.
ನನ್ನ ನೋವೇ ಇಲ್ಲ ಪ್ರೈಮರಿಗೆ.
ಚಾಂಪ ಹೋಗಿತ್ತಲ್ಲ.
ಅರ್ಥ ಮಾಡ್ತೆ.
ಬಟಾಣಿ ಕಾಲೇಜ್ ಏಳನೇ ಕ್ಲಾಸ್ ಮುಂಬ.
ಸ್ವಿಚ್ ಇಲ್ಲ.
ಶಾಲೆಲ್ಲ ಪೈಂಟ್ ಮಾಡೋದೆಲ್ಲ ಹೆಂಗೆ ನಮ್ಮ ಒಳಗೆ ಒಳ್ಳೆ ನಾನು ಬಂದ್
ಚಾಂಪ, ಇದು ಯಾವ ಕ್ಲಾಸ್ ಐತಿ ನೀನು ಇಪ್ಪತ್ತಿಗೆ?
ನಾನು ಕಲ್ತಿದ್ದು 7ನೇ ಕ್ಲಾಸ್.
7ನೇ ಕ್ಲಾಸಾ?
ಅವ ರೋಡ್ ಇತ್ತಲ್ಲ, ಒಂದು ಸ್ಟ್ಯಾಂಡ್ ಇತ್ತು, ಅದನ್ನ ಹತ್ತಿ ಹಿಂಗ್ ಬಂದು ನೆತ್ತಿ ಜಂಪ್ ಮಾಡ್ತೀನಿ.
ಹಾಂ, ಅಷ್ಟು ಗಟ್ಟಿ ಐತೆ ಅದು?
ಆಗ ಇದಕ್ಕಿಂತ ದಪ್ಪ ಇತ್ತು.
ಅಲ್ಲ, ಈಗ ಹತ್ತು ಕತ್ಲೇನೋ ಅಲ್ಲ?
ಈಗ ಸ್ಟ್ಯಾಂಡ್ ಇಲ್ಲ, ಸ್ಟ್ಯಾಂಡ್.
ಶಾಲೆಗೆ ಈಗ ಹೋಯ್ಕ?
ಯಾಗ ಬಂದು ನುಗ್ಗಬೇಕಾಗಿ.
ಹಾಗೆ ಶಾಲೆಗೆ ಬಾ ಬಾ ಅಂದ್ರು ಬರ್ತಿರ್ಲ, ಈಗ ಶಾಲೆಗೆ ಬರ್ಕಾಯ್ತಾ ನಿಂಗೆ?
ಈಗ ಬೇಕಾ ಶಾಲೆ?
ಇದು ಮಂಡಾಡಿ ಜಡ್ಡು ಸರಕಾರಿ ಶಾಲೆ.
ಇದೆಯಲ್ಲ. ಹಾ, ಇದು ಕಂಡಿದ್ದೆ ನಾನು ಇವ್ರದ್ದು.
ಇದು ಜಾಂಬಾಗ ಹಾಕುವಾಗ ಆ ವಿಡಿಯೋಗೆ.
ಸಿಂಪಲ್ ಕ್ವಶನ್, ಸಿಂಪಲ್ ಕ್ವಶನ್. ಒಂದೇ ಮಾತ್ರ ಬರುತ್ತೆ, ಒಂದೇ ಮಾತ್ರ ಬರುತ್ತೆ.
ಹಾ, ಇವಾಗ ಕನ್ನಡ ಸರ್ ಅವ್ರು.
ಮಕ್ಕಳೇ, ನಿನ್ನೆ ಪಾಠ ಎಲ್ಲಿದ್ದೀವಿ ನಾವು?
ಆಚೆಯ ಇಬ್ರು ಒಂದೇ ಕ್ಲಾಸ್ ಅಲ್ದಾ?
ಇಲ್ಲ, ನನ್ನಿಂದ 2 ವರ್ಷ.
ಮತ್ತು ಒಂದು ವರ್ಷ ಒಟ್ಟಿಗೆ ಇದ್ದೀವಿ.
ಒಟ್ಟಿಗೆ.
ಮುಂದೆ
ಎಪ್ಪು.
ರೀತಿಯೆಲ್ಲ ಕೆಲಸ ಮಾಡ್ಕ.
ಮಾಡ್ಸಿಕ ನಿನ್ ಕೆಲಸ.
SDMC ಅಧ್ಯಕ್ಷರಾಗಿರುವಂತಹ ಪೂರ್ಣಿಮಾ ಮೇಡಮ್ ಅವರಿಗೆ ಶಾಲೆಯ ಪರವಾಗಿ ಹಾಗೂ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೂ ನಮ್ಮ ಶಾಲೆಗೆ ಅತಿಥಿಯಾಗಿ ಆಗಮಿಸಿರುವ ಪಂಚಾಯತ್ ಸದಸ್ಯರಾದ ಶ್ರೀಯುತ ಸಂತೋಷ್ ಶೆಟ್ಟಿ ಸರ್ ಅವರಿಗೆ ಶಾಲೆಯ ಪರವಾಗಿ ಹಾಗೂ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಸಂತೋಷ್ ಸರ್ ಅವರ ಕೊಡುಗೆ ನಮ್ಮ ಶಾಲೆಗೆ ತುಂಬಾ ಇದೆ. ಒಂದಲ್ಲ, ನಮ್ಮ ಶಾಲೆಗೆ ಏನೇ ಒಂದು ಬೇಕಂದ್ರೂ ತುಂಬಾ ಇಮಿಡಿಯೇಟ್ ಆಗಿ ರಿಯಾಕ್ಟ್ ಮಾಡ್ತಾರೆ. ಯಾವ ಹಳೆ ವಿದ್ಯಾರ್ಥಿ ಅಧ್ಯಕ್ಷ, ಹಳೆ ವಿದ್ಯಾರ್ಥಿ ಸಂಘದಿಂದ ರಾಘು ಸರ್ ಅವರು ವೇದಿಕೆಗೆ ಬರ್ಬೇಕಂತ ಈ ಮೂಲಕ ತಮ್ಮಲ್ಲಿ ಕೇಳ್ಕೊಳ್ತೇನೆ. ಸಂತೋಷ್ ಸರ್ ಅವರು ಈ ಶಾಲೆಯ ಒಂದು ಸುಣ್ಣ ಬಣ್ಣಕ್ಕೆ ಅಂದಾಜು 2 ಲಕ್ಷ ನಿಯರ್ ಅನ್ಸುತ್ತೆ. ಅದರ ಒಂದು ಖರ್ಚು ವೆಚ್ಚವನ್ನ ಅವರು ಭರಿಸಿದ್ದಾರೆ. ಈ ಶಾಲೆಯ ಬಗ್ಗೆ ಅವರಿಗೆ ತುಂಬಾ ಅಗಾಧವಾದ ಪ್ರೀತಿ, ಗೌರವ, ವಿಶ್ವಾಸವನ್ನ ಹೊಂದಿದ್ದಾರೆ. ಅದಕ್ಕೆ ನಾವು ಯಾವತ್ತೂ ಚಿರಋಣಿ. ಯಾಕಂದ್ರೆ ಇದು ನಮ್ಮ ಊರಿನ ಶಾಲೆ. ನಮ್ಮ ಶಾಲೆಯನ್ನ ನಾವು ಬೆಳೆಸ್ಬೇಕು, ನಮ್ಮ ಶಾಲೆ ಚೆನ್ನಾಗಿರ್ಬೇಕು, ಇಲ್ಲಿಯ ಮಕ್ಕಳು ಇಲ್ಲೇ ಕಲೀಲಿ. ಅಷ್ಟೇ ಅಲ್ಲ, ಇವರು 5 ತಿಂಗಳ ಕಾಲ ಏನು ಗೌರವ ಶಿಕ್ಷಕಿಗೆ ವೇತನವನ್ನ ಅವರು ನೀಡಿದ್ದಾರೆ. ಇದು ತುಂಬಾ ಹೆಮ್ಮೆಯ ವಿಷಯ. ಯಾಕಂದ್ರೆ ಯಾವುದೇ ಒಬ್ಬ ವ್ಯಕ್ತಿ ಆಗಿರ್ಬೋದು, ಆಟೋಮೆಟಿಕ್ಲಿ ಬಂದು ಯಾರು ಅವ್ರ ಮುಂದೆ ಮೂವ್ ಆಗೋದಿಲ್ಲ. ಆದ್ರೆ ಸಂತೋಷ್ ಸರ್ ಅವರು ನಮ್ಮ ಶಾಲೆಗೆ ಅಥವಾ ಮತ್ತೆ ಗೌರವ ಶಿಕ್ಷಕಿ ಕೂಡ ಅವ್ರು ಏನ್ ಮಾಡಿದ್ದಾರೆ, ತುಂಬಾ ಸಹಾಯವನ್ನ ಮಾಡಿದ್ದಾರೆ. ಆ ಒಂದು ಅವರ ಸೇವೆ ನಮ್ಮ ಶಾಲೆಗೆ ತುಂಬಾ ಅಗಾಧವಾಗಿ ಇನ್ನು ಮುಂದೆ ಹೀಗೆ ಇರ್ಬೇಕು, ಸದಾ ಇರ್ಬೇಕು ಅಂತ ನಾನು ಈ ಮೂಲಕ ಕೇಳಿಕೊಳ್ತೇನೆ.
ದಾರಿಯಲಿ ನಂಬಿಕೆಯ ನೆಲೆಯಾಗಿರಿಸು, ಮುನ್ನಡೆಸು, ಕೈ ಹಿಡಿದು ನಾವಾಡೋ ಪದ ಪದದಲ್ಲೂ ಸಂಚ.
ಹೂವಲ್ಲಿ ಜೇನು ಗುಡಿ ಕಟ್ಟದೇನು, ನೀರಲ್ಲಿ ಮೀನು ಅಡಿ ಮುಟ್ಟದೇನು, ಆ ದೈವದಾಜ್ಞೆನೇ ಎಲ್ಲಾನು. ಹೇ ಶಾರದೆ ದಯಪಾಲಿಸು, ಈ ಬಾಳನ್ನು ಬೆಳಕಾಗಿಸು, ಹೇ ಶಾರದೆ.
ಪ್ರಧಾನಮಂತ್ರಿಗಳು ರಾಷ್ಟ್ರೀಯ ಧ್ವಜವನ್ನು ಹಾರಿಸಿ ಭಾರತ ರಾಷ್ಟ್ರಗೀತೆ ಜನಗಣಮನವನ್ನು ಹಾಡಿದ ನಂತರ ರಾಷ್ಟ್ರವನ್ನು ಉದ್ದೇಶಿಸಿ ಭಾಷಣ ಮಾಡುತ್ತಾರೆ. ಜೈ ಹಿಂದ್, ಜೈ karnataka.
ಉತ್ತರದಿ ಹಿಮಾಲಯ ನಮಗೆ ಕಾವಲು, ಉತ್ತರದಿ ಹಿಮಾಲಯ ನಮಗೆ ಕಾವಲು, ಉಳಿದ ಕಡೆಗಳೆಲ್ಲ ನಮಗೆ ಕಡಲ ಕಾವಲು. ವೈರಿ ಪಡೆಗಳ ಹಿಂದೆ ಅಟ್ಟುವ, ವೈರಿ ಪಡೆಗಳ ಹಿಂದೆ ಅಟ್ಟುವ, ವಿಜಯ ಪದತಿಯಡಿಯಲಿಟ್ಟು ಕಲೆಗಳಾಗುವ, ವಿಜಯ ಪದತಿಯಡಿಯಲಿಟ್ಟು ಕಲೆಗಳಾಗುವ. ವೀರ ಧೀರರಾಳಿದ ಭವ್ಯ ಭಾರತ ನಮ್ಮ ಭಾರತ, ಶಾಂತಿ ಸ್ನೇಹ ಸೌಹಾರ್ದ ಇಲ್ಲಿ ಸಂತತ.
The Bluetooth device is connected successfully.
Lakshmibai ಚೆನ್ನಮ್ಮರ ವೀರ ಸಂತತಿ, ಲಕ್ಷ್ಮೀಬಾಯಿ ಚೆನ್ನಮ್ಮರ ವೀರ ಸಂತತಿ, ಬುದ್ಧ ಬಸವ ಚೈತನ್ಯರ ಪುಣ್ಯ ಸಂತತಿ, ಬುದ್ಧ ಬಸವ ಚೈತನ್ಯರ ಪುಣ್ಯ ಸಂತತಿ. ಕದಿರು ಸಾಗರ ಚಲುವಿನಾಗರ.
ಏನಪ್ಪ ಕೇಳಿ ಹೊಸ ಹೋಗ್ತದೆ ಒಂದು ಕೊಡು.
ಸಾಕು ಮಾರ್ರೆ, ಜಾಸ್ತಿ ಆಯ್ತು.
ಎಂತದು?
ಚಾಕ್ಲೇಟ್.
ಮಾರ, ನಮ್ಮೆಲ್ಲ ಒಂದೇ ಕೊಡ್ತಾರೆ. ಮತ್ತೆ ಕೊಡ್ತೀರಾ? ತಗೋ ತಗೋ. ಏ, ಇವನಿಗೆ ಕೂಡ. ಅಲ್ಲ ಅಲ್ಲ ಅಲ್ಲ, ಇಲ್ಲಿ ಕೆಳಗೆ ಇಲ್ಲಿ. ಬಿಸಿಲು ಆಯ್ತಾ? ನಾಳೆ ನಾಳೆ ತಿನ್ಕೊಂಡು ನಾವು ನಮ್ಮ ಒಂದು ಪಟ್ಟು ತಗೊಂಡ್ಬರ್ತೀನಿ ನಾನು.
ಎಲ್ಲಿ ಹೇಳ್ತೀರ ಅಂತ ಹೇಳಿ.
ಆ ಮಕ್ಳಿಗೆ ಕೊಡೋ ಬದಲು ಮಕ್ಳ ಹತ್ರ ತಗೊಂಡು.
ಇಲ್ಲಿ ಆಟ ಆಡ್ತಿದ್ದೇವೆ. PT room ಇದ್ದಿತ್ತು.
ಹ್ಮ್ ಹ್ಮ್ ಇವನೇ ಕರ್ಕ ವರ್ಕ್.
PT room.
ಏ ಆಯ್ತನಾ? ಇದೇನಾ ನಿಮ್ಮ ನಾಟಕ? ಆಯ್ತಲ್ಲ ಮರ, ಲೈಕ್ ಆಯ್ತು.
ಹಾ, ತೆಗಿ ಹಾಕ್.
ಹಾಕುದಲ್ಲ ಈಗ ನೀನು ಮಾತಾಡ, ಹೆಂಗಾಯ್ತು?
Like it.
ಸ್ವಾತಂತ್ರ್ಯ ದಿನಾಚರಣೆ.
Like it.
Chocolate ಎಲ್ಲ ಕೊಟ್ರಾ?
ಹ್ಞೂ, ಕರ್ರ.
ಹೋದ ವರ್ಷ ಸುಮಾರು ಚಾಕ್ಲೇಟ್ ಐತಾ, ಈ ವರ್ಷ ಐತಾ?
ಹೋದ ವರ್ಷ.
ಹೋದ ವರ್ಷ ಸುಮಾರು ಐತಾ?
ಹಾ.
ಈ ವರ್ಷ ಅಂತ ನಿಂಗೆ ಸಿಕ್ಲಿಯಾ?
ಸಿಕ್ಲ.
ಈ ವರ್ಷ ಎಲ್ಲ ಇವರೆಲ್ಲ ಬಂದ್ರಲ್ಲ, ಸಿಕ್ಲೇನು?
ಹೌದು.
ತಗ ಇತ್ತಗ.
ಹಾ.
ಹ್ಞೂ ಎಂತ ಮಾತಾಡ ನೀ, ಅಟೆನ್ಷನ್ ಯಾವ ಸಾವಧಾನ.
ಮಾತಾಡ.
ನೀವು ಸ್ಪೀಕರ್ ಎಲ್ಲ ತರಲ್ಲ ಅಂಬ್ರೆ? ಸಾಂಗ್ ನಿಂದೆಯಾ?
ನಂದೇ ಅದೆಲ್ಲ. ಹ್ಮ್.
ಸಾಂಗ್ ಎಲ್ಲ ಡೌನ್ಲೋಡ್ ಮಾಡ್ಲಾ ಅಂಬ್ರೆ? ಈ ಅಣ್ಣ ಮತ್ತಲ್ಲೆಲ್ಲ ಹೋಯ್ದ.
ಇಲ್ಲ.
ಮೊಬೈಲ್ ಸಾಂಗ್ ಇಲ್ಲ ಇನ್ನೊಂದು.
ನಿಮ್ಮ ನಾಟಕ ಲೈಕ್ ಆಯ್ತು ಮಾರೆ.
ಹ್ಮ್, ನಾ ದೊಲ್ಲಿ ಮಾಡ್ಕಂ.
ಹಾ? ಸ್ವಾತಂತ್ರ್ಯ ದಿನ ಅಲ್ಲ, ಇದಕ್ಕೆ ಯಾವುದಕ್ಕೆ?
ಹಾ.
ಗಣೇಶ ಚೌತಿಗೆ.
ಹ್ಮ್.
ಅವತ್ತು ಅದೇಯಾ?
ಹೌದು, ಅಲ್ಲ ಬೇರೆ ನಾಟಕ ಮಾಡೋದು.
ಹಾಂ, ಬೇರೆ ಮಾಡಿ.
ಹಾ.
ಲೈಕ್ ಆಯ್ತು.
ನಿಂದು ಯೂಟ್ಯೂಬ್ ಹಂಗ.
ಯೂಟ್ಯೂಬ್ ಹಂಗಾಗ್ತ.
ಹಾ.
ಹ್ಞೂ.
ಆಮೇಲೆ ಹಾಕಿ.
ಯಾವ ವಿಡಿಯೋ?
ಆಗಲ್ಲ.
ಹಾಂ, ಅಲ್ಲಿ ಮಾಡದ್ದ ಅದು ಹಾಕ್ತೆ.
ಆಯ್ತು, ಬಾಯ್.
ಬಾಯ್ ಬಾಯ್, ಜೈ ಹಿಂದ್.
ಏ ಪಿಜ್ಜೆ ಕರ್ಮ
ಅದು ಕ್ರೀಮ್ ಹಾಕದ್ದಾ?
ಕ್ರೀಮ್ ಅಂದ್ರೆ.
ವಾವ್, ಚಾಕ್ಲೇಟ್ ನ ಹೆಂಗು ತಿನ್ಲಾಕ ಮಾರೆ.
ಹಣ ಬಂದ, ಹಣ ಬಂದ.
ಹಣ ಬಂದ, ಹಣ ಬಂದ, ಹಣ ಬಂದ.
ನೀ ಎಲ್ಲಿಗೆ ಹೋದ?
ನಾನು ಹೆಬ್ರಿ.
ಅವನಿಗೆ ಗೊತ್ತಾ ವಾಲಿಬಾಲ? ಹಾ ಹಾ, ಆಯ್ತು ಆಯ್ತು.
ಸ್ಮ್ಯಾಶ್ ಹೊಡಿತಲ್ಲ.
ಏ ಬಾಂಬೆ ಕೊಟ್ಟೆ.
ಇಲ್ಲಿಯಾ ಅವ?
ಯಾರು?
ನೀನ್ ನಿಂದ ಬಗ್ಗೆ ಹೇಳ್ತಿದ್ದ.
ನಾನು ಎಡಗೈ ಹೆಂಗ್ ಹೊಡೋದಲ್ಲ, ಅಮನ ಮಾಡೋದು.
ಎಂತ ಬರ್ದು ಕೊಟ್ಟ ನೀನ್ ನಂಬರು?
ನಿನ್ ನಂಬರ್.
ಏ ಇಲ್ಲ ರೇ.
ಮಾಸ್ಟರ್.
ಇವತ್ತಿನ ದಿನ ಆಗಸ್ಟ್ 15. ಇವತ್ತಿನ ದಿನ ಆಗಸ್ಟ್ 15. ಆಗಸ್ಟ್ 15 ಅಂದ್ರೆ ಆಗಸ್ಟ್ 15.
ಮುಂದಕ್ಕೆ ಹೋಗಪ್ಪ.
ಅರ್ಥವಾಯ್ತು, ಅರ್ಥವಾಯ್ತು. ಈ ಆಗಸ್ಟ್ 15 ಬಗ್ಗೆ ತಮ್ಮೆಲ್ಲರಿಗೂ ಗೊತ್ತೇ ಇದೆ. ಗೊತ್ತಿರೋ ವಿಷಯನ ಮತ್ತೆ ಮತ್ತೆ ಹೇಳೋದು, ಹೇಳುವಂತ ಒತ್ತಾಯ ಮಾಡೋದು, ಇವೆರಡು ಮುಟ್ಟಾಳ್ತನ ಅಂತ ಹೇಳ್ತಾ ನಾನು ಈ ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ನಮಸ್ಕಾರ.
ಆ ತೆಂಗಿನ.